ದೇವ, ತಾವುದಾರೊಂದು ಕೇಳಿದೆ. ಸೈಲೆನ್ಸ್. ದೇವ, ತಾವುದಾರೊಂದು ಕೇಳಿದೆ. ಚಂದದಿಂದ ಬಂದಂತ ಧೀರನ ಧಾರಂದ ಕೇಳಿದೇವ ದಿವ್ಯ ಪ್ರಭಾವ.
ಹೊಳಿರೆಯಲ ಮಾನವ.
ದೇವ.
ದಿಶತ್ರಿಪ ಭ್ರೂಭೃತ್ಕುಲ ಮತ್ಪಲ ಮಹೇಂದ್ರ ವಿಳಂಬ ರುದ್ಭೀಕರ ತರ ಶೌರ್ಯ ಧೈರ್ಯ ಗಾಂಭೀರ್ಯ ಪಾರವರ ರಾಜಕುಲ ಶೇಖರ ಬಳಿರ ನಿರ್ಣಯ ನಿರ್ಘೋಷಣ ಮಾತ್ರಕ್ಕೆ ಅವತ್ ಪರಾಕ್ರಮಿಗಳ ಹೃದಯವು ಜರ್ಜರಿತವಾಗಿ ರೋಷ ಒಡೆದು ರೋಷಗೊಂಡು ಅಯ್ಯೋ ಘಾಸಿಯಾದ ಎಂದು ಶ್ವಾಸ ನಿಶ್ವಾಸಗಳಾಡದ ಈ ದಶಾವಸ್ಥೆಗೆ ಈಡಾದರು.
ಭಲೇ.
ಹೋಳಿರೆ ಸಂಭ್ರಮಯುಕ್ತನಾಗಿ ಭಯವಿಲ್ಲದ ಎನ್ನ ಮುಂಭಾಗದಲ್ಲಿ ನಿಂತು ಮಾತನಾಡಿಸುವುದಕ್ಕೆ ನೀನು ಧಾವನಲೈನರನೇ ಸರಿಯಿದ್ದಕ್ಕೆ ಗಚ್ಚರನೇ.
ಓಹೋ ದೇವ, ನಾವು ದಾರಂದರೆ ಮುಟ್ಟು ಕೆಟ್ಟವನು ಇಂದ್ರ, ಮುಟ್ಟದ ಕೆಟ್ಟವನು ರಾವಣ, ಏಳು ಕೆಟ್ಟವನು ವಿಶ್ವಾಮಿತ್ರ, ಏಳು ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದ ಕೊಟ್ಟವನು ದುರ್ಯೋಧನ. ಇದರಂತೆ ಸಾರಿ ಸಾರಿ ಹೇಳಿದ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಯಾಗಿ ಬಂದು ನಿಮ್ಮನ್ನು ಮಾತನಾಡಿಸುವ ಚಂದು ಸಾರನ್ ಕರೀತಾರ ದೇವ, ಹೇಳಬೇಕು ತಮ್ಮ ನಾಮಂಕಿತವ.
ಹೊಳಿರೆಯಲ ಈ ಸಾರಥಿ, ನಾವು ಧಾರಂದರೆ
ತಾವುದಾರ ದೇವ.
ಮೃಡನ ಕಡೆಯಿಂದ ಸಡಗರದಿ ಬಡಗಲ್ಲ ದೇಶಕ್ಕೆ ಒಡೆಯ ಬಿಡವು ಜನ ಸಂಪತ್ತಿಗೆ ಇಮ್ಮಡಿ ಆದ ಕಡು ಸಂಭ್ರಮದಿಂದ ಮೆರೆಯುವ ಭೋಳಿರೆ ರಾಜ್ಯದ ಗರ್ಜನೆಯ ವಾಧ್ವನಿಯ ಹಬ್ಬರಕ್ಕೆ ಹಡಗಿರುವ ಪಟವೀಪರು ಎದೆ ಒಡೆದು ಗದ್ಗದನೆ ನಡಗಿ ಭಯಗೊಂಡು ತಪ್ಪದ ಕಪ್ಪವನ್ನು ತಂದೊಪ್ಪಿಸಿ ಶರಣ ಆಗುವರು.
ಭಲೇ.
ಹೊಳಿರೆ, ಇದಕ್ಕೆ ತಪ್ಪಿದ ಕಡು ಮೂರ್ಖರಂ ಕಾಲ್ ಪಿಡಿದು ಸದೆ ಬಡಿದು ಪ್ರಾಣವನ್ನು ಕಡೆಗೆ ತೆಗೆದು ಷಡಜಾಪ್ತನ ಸುತನಡೆಗೆ ಸಂಭ್ರಮದಿಂದ ಕಳುಹಿಸುವ ಪ್ರಚಂಡ.
ಭಲೇ.
ಆ ಸಾರಥೆಯೇ
ಭೂಪತಿ.
ಎಂಡು ಮಂಡಲಾಧಿಪರ ಗಂಡ ಇತ್ತಂಡ ವೈರಿಗಳಿಗೆ ಮಿಂಡನೆಂದು ಧರಿಸಿದ ಮುತ್ತಿನ ಕಾಲ್ಪೆಂಡೆಯನ್ನು ಇಕೋ ಎನ್ನ ಬಲ ಚರಣದಲ್ಲಿ ಝಣ್ ಝಣಲೆಂದು ಮೆರೆಯುವುದು ನೋಡು.
ಭಲೆ ಭಲೆ.
ಎಲ್ಲಾ ಸಾರಥೆಯೇ ಇಂಥ ಅದ್ಭುತದಿಂದ ಶೋಭಿಸುವ ಕಮಲಾವತಿಗೆ ರಾಜಧಾನಿಗೆ ಚಕ್ರವರ್ತಿ ವೈರಿ ಜನಗಳ ಸಮರ್ಥಿ.
ಭೂಪತಿ. ಭಲೆ.
ಸಾರಥಿ.
ಭೂಪತಿ.
ಹೋಳಿರ ಹೋಲ ಕಮಲರಾಜನೆಂದು ಭೂಮಿಗೆ ಬಿರಿಯುವಂತೆ ಧನ ಎಂದು ಜೈಬೇರಿಯನ್ನು ಓಡಿಸುವಂತೆ ನಾವು ಸಾರಥಿ ಓಡಿಸು ಜೈಬೇರಿ ಜಾಗ್ರತೆ.
ಭೂಪತಿ.
ವೀರಾದಿ ವೀರ ಕಮಲರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನು ಭೂಪತಿ? ಸುಮ್ಮನೆ ಕುಂತಗಳ ಮನ ಗಂಗಮತ್ತಿ.
ಹೊಳಿರೇ ಎಲೈ ಸಾರಥಿ, ಈ ಶೃಂಗಾರವಾದ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ,
ಅದೇನು ದೇವ?
ಎನ್ನ ರಾಜ್ಯದ ಪ್ರಜೆಗಳೆಲ್ಲರೂ ಸುಖ ಸಂಪತ್ಭರಿತರಾಗಿರುವುದನ್ನು ಕೇಳಿ ಆನಂದ ಪಡುವ ನಿಮಿತ್ತ ಬರೋಣವಾಯಿತು ಕಂಡಿಯ ಸಾರಥಿ. ತಿಳಿಯಿತೇ ನಾನು ಬಂದ ಸಂಗತಿ?
ಒಳ್ಳೆ ಭೂಪತಿ, ಪೀಡಾಲಂಕರ ಜಾಗೃತಿ.
ಐಶ್ವರ್ಯ ಮಸ್ತು ಮೇಲೆ ಕೇಳೆ ಪ್ರಾಣಕಾಂತೆ. ಅಹೇ ಪ್ರಾಣಕಾಂತೆ,
ಅಂತ
ನಿನ್ನ ಸುಂದರವಾದ ಭವನವನ್ನು ಬಿಟ್ಟು ಈ ಸಭೆಗೆ ಬಂದ ಕಾರಣವೇನು ಕಾಂತೆ? ಹೇಳು ನಿನ್ನ ಮನದ ಚಿಂತೆ.
ಪ್ರಾಣೇಶ್ವರ, ಸುಂದರವಾದ ಅರಮನೆಯನ್ನು ಬಿಟ್ಟು ಯಾತಕ್ಕೆ ಬಂದೆ ಅಂತ ಕೇಳ್ತಿರುವೆಯಾ?
ಪ್ರಾಣೇಶ್ವರಿ. ಹೌದು ಕಾಂತೆ.
ಕಾರಣವೇದ ಪ್ರಿಯ,
ಅದೇನು ಚೆನ್ನಾಗಿ ಹೇಳು ಪ್ರಿಯೆ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಏನೆಯ ಎನ್ನ ಜೀವನದೊಡೆಯ ನೇನೋ ನಿನ್ನ ಪ್ರೀತಿಯ ಸತಿಯ ಹಿತ ನುಡಿಯ ಆಲಿಸವ ಕಾಂತ,
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಏನೆಯ ಎನ್ನ ಜೀವನದೊಡೆಯ ನೇನೋ ನಿನ್ನ ಪ್ರೀತಿಯ ಸತಿಯ ಹಿತ ನುಡಿಯ ಆಲಿಸೆಯ ಏನೆಯ. ನಮ್ಮಯ ಪ್ರೀತಿಯ ಸುತರತು ದೇವಿಯ ಮದುವೆಯ ವಿಷಯ ನೇ ಮರತೆಯ. ನಮ್ಮಯ ಪ್ರೀತಿಯ ಸುತರತಿ ದೇವಿಯ ಮದುವೆಯ ವಿಷಯ ನೇ ಮರತೆಯ ವರವನ ಹುಡುಕುವ ಆಲೋಚನೆಯ. ವರವನ ಹುಡುಕುವ ಆಲೋಚನೆಯ ವರದಲ್ಲಿ ಜರುಗಿಸೋ ಮಂಗಳ ಕಾರ್ಯ, ವರದಲ್ಲಿ ಜರುಗಿಸೋ ಮಂಗಳ ಕಾರ್ಯ. ಏನೆಯ ಎನ್ನ ಜೀವನ ದೊಡೆಯ ಏನೋ ನಿನ್ನ ಪ್ರೀತಿಯ ಸತಿಯ ಹಿತ ನುಡಿಯ ಆಲೋಚನೆಯ. ಪ್ರಾಣಕಾಂತ,
ಪ್ರಾಣಕಾಂತಿ,
ನಮ್ಮ ಪುತ್ರಿಯಾದ ರತಿದೇವಿಗೆ ಇಂದಿಗೆ 12 ವರ್ಷವು ಮೀರುತ್ತಾ ಬಂದವು.
ಹೌದಲ್ಲ ಸುಂದರಿ?
ಕಾಂತ, ವಯಸ್ಸಿಗೆ ಬಂದ ಮಗಳನ್ನು ಲಗ್ನ ಮಾಡೋದು ತಂದೆ ತಾಯಿಯರ ಜವಾಬ್ದಾರಿಯಲ್ಲವೇ?
ಕಾಂತೆ, ಹೌದು ಕಾಂತೆ.
ಕಾಂತ, ವಯಸ್ಸಿಗೆ ಬಂದ ಮಗಳನ್ನು ಮನೆಯಲ್ಲೇ ಇಟ್ಟುಕೊಂಡರೆ ನೋಡಿದ ಜನರು ಅಪಹಾಸ್ಯ ಮಾಡುವರು.
ಕಾಂತೆ,
ಆದ ಕಾರಣ ಮಗಳಿಗೆ ತಕ್ಕ ವರವನ್ನು ಹುಡುಕಿ ಲಗ್ನವನ್ನು ಮಾಡು ಕಾಂತ ಗುಣವಂತ.
ಆದ ಕಾರಣ ಅಹೇ ಪ್ರಾಣದಲ್ಲವೇ, ಮಗಳ ವಿಚಾರವನ್ನು ಮರೆತು ಕೂಡಲಿಕ್ಕೆ ನಾನೇನು ಅಜ್ಞಾನಿಯಲ್ಲ. ನಿನಗೇನು ತವರ ಮನೆ ಕಡೆ ಆಸೆ ಇರುವುದು ಒಂದು ಇದುವರೆಗೆ ಸುಮ್ಮನಿದ್ದೆ ಅಲ್ಲವೇ? ನೀನೇ ಹೀಗಾಡಿದ ಮೇಲೆ ನನಗೆ ತಕ್ಕ ಇದರ ಗೋಷ್ಠಿ. ನಿನ್ನ ಅಪೇಕ್ಷೆ ಎತ್ತ ಕಡೆ ಇರುವುದೇಳು, ಅದರಂತೆ ನಡೆಸಿಕೊಡುವ ವನಜಾಮುಖಿ ಎನ್ನ ಪ್ರಾಣ ಸಖಿ.
ರಮಣ, ಏನು ಹೇಳಿದೆ?
ಕಾಂತೆ, ನಿನ್ನ ತವರ ಮನೆ ಕಡೆ ಆಸೆ ಇದ್ದರೆ ಹೇಳು, ಅದನ್ನು ತಪ್ಪದ ನಡೆಸಿಕೊಡುವೆ.
ನಡೆಸಿಕೊಡುವೆಯಾ?
ಹೌದು ಸುಂದರಿ.
ತವರಿನ ಎನ್ನಯ ತಮ್ಮನಾಸೆಯ ಮರೆತಿರುವೇನ ತಾಯಿಯ ಮನೆಯ. ತವರಿನ ಎನ್ನಯ ತಮ್ಮನಾಸೆಯ ಮರೆತಿರುವೇನ ತಾಯಿಯ ಮನೆಯ. ಎತ್ತದಿರ ಮತ್ತೆ ನೇತನ ಸುದ್ದಿಯ, ಎತ್ತದಿರ ಮತ್ತೆ ನೇತನ ಸುದ್ದಿಯ, ಬೇರೆಯವರ ವರನಿಗೆ ಕೊಡು ಎನ್ನ ಕುವರಿಯ, ಬೇರೆ ವರನಿಗೆ ಕೊಡು ಎನ್ನ ಕುವರಿಯ. ಏನೆಯ ಆ ಎನ್ನ ಜೀವನದೊಡೆಯ ನೇನೋ, ನಿನ್ನ ಪ್ರೀತಿಯ ಸತಿಯ ಹಿತನುಡೆಯ ಆಲಿಸೆ. ಪ್ರಾಣಕಾಂತ, ನನ್ನ ತವರ ಮನ ಕಡೆ ಏನಾದರೂ ಆಸೆ ಇರಬಹುದು, ಎನ್ನ ತಮ್ಮನಿಗೆ ಕೊಡಬಹುದು ಎಂದು ನೀನು ತಿಳಿದುಕೊಂಡಿರುವೆಯಾ?
ಪ್ರಾಣಕಾಂತಿ, ಹೌದು ಕಾಂತಿ.
ಚೇಚೆ, ಹಾಗೇನೂ ಇಲ್ಲ ಕಾಂತ.
ಕಾಂತೆ, ಯಾವ ಬೇಡ, ಬಿಸಿನೀರ ನೋಡಿ.
ನಿನ್ನ ಕೈ ಹಿಡದ ನಿನ್ನ ಹಿಂದೆ ಯಾವಾಗ ಬಂದೆ ಆವಾಗ ಮರೆತು ಬಿಟ್ಟೆ ಎನ್ನ ತವರ ಮನೆಯ ಆಸೆಯು. ಕಾಂತ, ಮತ್ತೆ ನೀಚನಾದ ಕೌಂಡ್ಲಿಕನಿಗೆ ನನ್ನ ಮಗಳನ್ನು ಕೊಡುವುದಕ್ಕೆ ನನಗೆ ಸ್ವಲ್ಪವಾದರೂ ಇಷ್ಟ ಇಲ್ಲ.
ಕಾಂತಿ, ಹೌದೇನು ಕಾಂತಿ?
ರಮಣ, ಬೇರೆ ವರವನ್ನು ಹುಡುಕು, ನಮ್ಮ ಮಗಳ ಲಗ್ನವನ್ನು ಮಾಡೋರನ್ನ ಬುದ್ಧಿ ಸಂಪನ್ನ.
ಕಾಂತೆ, ಆ ಹೇ ರಾಕೆಂದುವಿನ ಧಿಕ್ಕರಿಪ ಸುಂದರ ಮುಖವುಳ್ಳ ಕಮಲಗಂಧೆ,
ಪ್ರಾಣಕಾಂತ,
ನಿನ್ನ ಮನದ ಇಚ್ಛೆಯಂತೆ ಈ ಕ್ಷಣವೇ ದೂತನಂ ಕಳುಹಿಸಿ ಚಪ್ಪನ್ನ 56 ದೇಶದಲ್ಲಿರುವ ರಾಜಪುತ್ರ ಚಿತ್ರಪಟಗಳು ನಿನ್ನ ಮನಸ್ಸಿಗೆ ಸರಿ ಬಂದ ಪಟವನ್ನು ತಪ್ಪದ ನಿನ್ನ ವಶಕ್ಕೆ ತರಿಸಿಕೊಳ್ಳೆ.
ಹೌದೇ?
ಆ ಹೇ ವಲ್ಲಭೇ, ರತಿದೇವಿಗೆ ತೋರಿಸು.
ವಲ್ಲಭ,
ಆ ಮಗಳು ಮೋಹಿಸ ಸುಂದರಾಂಗನಿಗೆ ಚಂದದಿಂದ ಲಗ್ನ ಮಾಡಿಕೊಡುವೆ. ವಲ್ಲಭೇ,
ವಲ್ಲಭ,
ಮೊದಲು ಮಗಳನ್ನು ಕರೆಸಿ ಅವಳ ಮುಖವನ್ನು ಅವಲೋಕಿಸಿ ನಂತರ ನಂದಿನಿಯ ಅಭಿಪ್ರಾಯವನ್ನು ತಿಳಿದು ಮುಂದಿನ ಪ್ರಯತ್ನ ಮಾಡೋಣ ರಮಣಿ. ಮತ್ತೇನು ಸನ್ಮೋಹನ ಭರಣಿ.
ಸುಂದರ,
ಸುಂದರಿ,
ಮಗಳ ಲಗ್ನ ಮಾಡುವನೆಂದು ಹೇಳ್ತಿರುವೆಯಾ?
ಹೌದು ಸುಂದರಿ, ಪ್ರಿಯೆ ಸುಂದರಿ
ಪ್ರಿಯ ಸುಂದರ ನಲ್ಲ, ಸರ್ವ ದೇಶಕ್ಕೆ ಭಟರನ್ನು ಕಳಿಸ ಉನ್ನತ ವರವ ನೋಡಲು ತೆಳೆ.
ನಲ್ಲೇ.
ಸರ್ವ ದೇಶಕ್ಕೆ ಭಟರನ್ನು ಕಳಿಸ ಉನ್ನತ ವರವ ನೋಡಲು ತಿಳಿಸೋ. ಚಿತ್ರಪಟಗಳು ತಕ್ಷಣ ತರೆಸ, ಚಿತ್ರಪಟಗಳು ತಕ್ಷಣ ತರೆಸ. ರತಿ ಕಲ್ಯಾಣವ ಕಾರ್ಯವ ನಡೆಸೋ, ರತಿ ಕಲ್ಯಾಣವ ಕಾರ್ಯವ ನಡೆಸೋ. ಏನೆಯ ಎನ್ನ ಜೀವನದೊಡೆಯ ನೇನೋ ನಿನ್ನ ಪ್ರೀತಿಯ ಸತಿಯ ಹಿತ ನೋಡೆಯ ಆಲಿಸೆಯ. ಅಹೋ ರಮಣ, ಹಾಲು ಇದ್ದಾಗ ಹಬ್ಬವನ್ನು ಮಾಡಬೇಕಲ್ಲವೇ?
ವಲ್ಲಭೇ. ಹೌದಲ್ಲ ಸುಂದರಿ.
ಮಗಳ ವಯಸ್ಸಿಗೆ ಬಂದಾಗಲೇ ಲಗ್ನ ಮಾಡಬೇಕಲ್ಲವೇ?
ಹೌದು ಸುಂದರಿ.
ಸುಂದರ.
ಸುಂದರಿ.
ಸರ್ವ ದೇಶಕ್ಕೆ ಭಟನನ್ನು ಕಳಿಸು, ಉನ್ನತ ವರವನ್ನು ನೋಡಲು ತಿಳಿಸು, ಚಿತ್ರಪಟಗಳ ತಕ್ಷಣ ತರಿಸು, ಈ ಸಭಾಮಂದಿರಕ್ಕೆ ಮಗಳನ್ನು ಕರೆಸು, ಲಗ್ನದ ವಿಚಾರವನ್ನು ತಿಳಿಸು ಕಾಂತ ಗುಣವಂತ.
ಹ. ಆ ಹೇ ಎನ್ನ ಪಟ್ಟದ ರಸಿಯಾದ ಕಮಲಗಂಧೆ, ನೀನಾಡುವ ವಚನ ಕೇಳಿ ಎನ್ನ ಮನಸ್ಸಿಗೆ ಹರುಷ ಉಂಟಾಯಿತು.
ಅದು ಯಾತಕ್ಕೆ ಪ್ರಿಯ?
ವಲ್ಲಭೇ.
ವಲ್ಲಭ.
ಹಾಲು ಇದ್ದಾಗಲೇ ಹಬ್ಬ ಮಾಡಬೇಕೆಂಬುದು ನನ್ನ ಮನಸ್ಸಿನಲ್ಲಿತ್ತು. ಈ ಪ್ರಶ್ನೆ ನಿನ್ನ ಬಾಯಿಂದಲೇ ಬಂತು ಸುಂದರಿ.
ಹಾ. ಸುಂದರ.
ಅದು ಯಾತಕ್ಕಾಗಬಾರದು? ನಮ್ಮ ದೈವ ಬಲವಿದ್ದಾಗಲೇ ಮಗಳ ಲಗ್ನವನ್ನು ಸಂಭ್ರಮದಿಂದ ಮಾಡಿ ಕಣ್ಣು ಪ್ರೀತಿ ನೋಡಬೇಕು. ಆ ಹೇ ವಲ್ಲಭೇ.
ವಲ್ಲಭ.
ಮೊದಲು ಮಗಳನ್ನು ಕರೆಸಿಕೊಳ್ಳುವೆ, ನೀನಿನ್ನು ಹಂತಪುರಕ್ಕೆ ತೆರಳು ಕಾಂತೆ, ನಡಿಯಿನ್ನ ಹತಕ್ಕೆ ನಿಂತೆ.
ನಿನ್ನ ಇಷ್ಟದಂತಾಗಲ್ಲ ಪ್ರಿಯ.
ವಲ್ಲಭೇ.
ವಲ್ಲಭ.
ಅರಮಂದಿರಕ್ಕೆ ಹೋಗುವ ಮುಂಚೆ ಮತ್ತೊಂದು ಗಾನವನ್ನು ಆಡಿ ಎನ್ನ ಮನಸ್ಸು ಸಂತೋಷ ಪಡಿಸು ಸುಂದರಿ, ಕಮ್ಮು ಕಂದರಿ.
ಸಂತೋಷ ಪಡಿಸಬೇಕೆ?
ಹೌದು ಸುಂದರಿ.
ಪ್ರಿಯ.
ಪ್ರಿಯೇ.
ನೀನೇನು ಚಿಕ್ಕವನೆಂದು ತಿಳಿದುಕೊಂಡಿರುವೆಯ?
ಹೌದು ಸುಂದರಿ.
ಮಗಳು ವಯಸ್ಸಿಗೆ ಬಂದಿರುವಳು.
ಬಂದರೇನಾಯಿತು ಸುಂದರಿ?
ಹೇಳುವನ ಕೇಳು.
ಸುಂದರಿ.
ಬಾರ ಸುಂದರನೇ ಎನ್ನಯ ಚಂದಿರನೇ, ಬಾರ ಸುಂದರನೇ ಎನ್ನಯ ಚಂದಿರನೇ, ನಿನ್ನನ್ನು ಹುಡುಕುತ್ತ ಬಂದೆ ಕೇಳನ ಹಿ ಮಾತನ, ನಿನ್ನನ್ನು ಹುಡುಕುತ್ತ ಬಂದೆ ಕೇಳನ ಹಿ ಮಾತನ. ಅನುರಾಗವೋ ಆನಂದವೋ ಆನಂದಿತ ಸತಿಯಳ ಮಾತನ ಕೇಳ ಎನ್ನುವೆ ಹೇಳುವೆ ನಾನಿನಗೆ, ಎನ್ನಯ ಮಾತನ್ನು ಕೇಳ ಎನ್ನುವೆ ಬಾರ ಸುಂದರನೇ, ಎನ್ನಯ ಚಂದಿರನೇ, ನಿನ್ನನ್ನು ಹುಡುಕುತ್ತಾ ಬಂದೆ ಕೇಳನ ಈ ಮಾತನ. ಅನುರಾಗವೇ ಆನಂದವೋ ಆನಂದಿಸ.
ಆ ಹರೇ, ಏನ್ ಡ್ಯಾನ್ಸ್ ಅಮ್ಮ, ಕಬಡ್ಡಿ ಕಬಡ್ಡಿ ಆಡ್ದಂಗ ಆಯ್ತು.
ಸುಂದರ, ಸಂತೋಷವಾಯ್ತೆ?
ಸುಂದರಿ, ಸಂತೋಷವಾಯಿತು ಸುಂದರಿ.
ಮತ್ತೇಕೆ ತಡ? ಜಾಗ್ರತೆಯಿಂದ ಮಗಳನ್ನು ಕರೆಸು.
ಹಾ, ನಿನ್ನಿಷ್ಟದಂತ ಆಗಲಿ ಸುಂದರಿ. ಸಾರಥಿ, ತಡ ಮಾಡದೆ ಅಂತಃಪುರಕ್ಕೆ ಹೋಗಿ ದಾಸಿಯರೊಡನೆ ಉಲ್ಲಾಸದಿಂದಿರುವ ಎನ್ನ ಮುದ್ದು ಮೋಹದ ಮಗಳಾದ ರತಿ ದೇವಿಯನ್ನು ನಿನ್ನ ತಂದೆಯಾದ ಕಮಲ ಚಕ್ರವರ್ತಿ ಕರೆಯುವನೆಂದು ಈ ಸಭೆಗೆ ಕರೆತರುವಂತಹ ಸಾರಥಿ ಓಡಿಸು ಜಯಬೇರಿ ಜಾಗೃತಿ.
ಹಾ, ನಿಮ್ಮ ಚಂದ ಭಗವತಿ.
ಮಧುವನ ಮಧುರವನ ಮಧುವನ ಮಧುರವನ ಮುದವತ ಮದನನ ಸುಖ ಸದನ ಮಧುವನ. ರಸಿಕ ವಸಂತನ ಸೊಗತ ಸಾಧನ, ರಸಿಕ ವಸಂತನ ಸೊಗತ ಸಾಧನ, ವಿಕಸಿತ ವದನ ವಿಳಾಸ ಚೇತನ, ವಿಕಸಿತ ವದನ ವಿಳಾಸ ಚೇತನ, ಆಶತೋಷ ನವಲಾಸ ಪೂರಣ, ಆಶತೋಷ ನವಲಾಸ ಪೂರಣ ಮಧುವನ.
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಮಗಳೇ.
ತಂದೆ.
ಆಹೋ ಎನ್ನ ಮುತ್ತು ಮೋಹದ ಮಗಳಾದ ರತಿದೇವಿ.
ತಂದೆ.
ಅಮ್ಮಯ್ಯ.
ಅಪ್ಪಯ್ಯ, ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಎನ್ನನು ನೀ ಕರೆಸಿರುವ, ಎನ್ನನು ನೀ ಕರೆಸಿರುವ ಕಾರಣವೇಳೋ ಹೋ ಜನಕ, ಕಾರಣವೇನೋ ಹೋ ಜನಕ, ಎನ್ನನು ನೀ. ಹರಮಂದಿರದಲ್ಲಿ ಹರ್ಷದಲ್ಲಿ ಪಗಡೆಯ ನಾಡು ಸಮಯದಲ್ಲಿ, ಹರಮಂದಿರದಲ್ಲಿ ಹರ್ಷದಲ್ಲಿ ಪಗಡೆಯ ನಾಡುವ ಸಮಯದಲ್ಲಿ ನನ್ನನ್ನು ನೀನು ಕರೆಸಿದ ಕಾರಣ ಆ ಆ ಆ ಓ ಓ ಓ ಎನ್ನನು ನೀನು ಕರೆಸಿದ ಕಾರಣ ಹೇಳೋ ಜನಕ ನೀನೀಗ, ಹೇಳೋ ಜನಕ ನೀನೀಗ, ಎನ್ನನು ನೀ. ತಂದೆ, ಅರಮನೆಯಲ್ಲಿ ದಾಸಿಯರೊಡನೆ ಪಗಡಿಯಾಡುತ್ತಾ ಕುಳಿತಿರುವ ಸಮಯದಲ್ಲಿ ಸಂತೋಷದಿಂದ ಇರುವಾಗ ನನ್ನನ್ನು ನೀನು ಕರೆಸಿದ ಕಾರಣವೇನು ತಂದೆ?
ಮಗಳೇ. ಹಾ, ಇರುವಾಗ
ಇದನ್ನು ಕೇಳುವುದಕ್ಕೆ ಬಂದೆ.
ಆಹೋ ಎನ್ನ ಮುದ್ದು ಹರಗಿಳಿಯಾದ ರತಿದೇವಿ, ಇತ್ತ ಬಾರೆ ಅಮ್ಮಯ್ಯ, ಎನ್ನ ತೊಡೆಯ ಮೇಲೆ ಕೂಡು. ಆ ಹೇ ನಂದಿನಿ, ನಿನ್ನ ನೂತನವಾದ ಮಾತುಗಳು ಕೇಳಿ ನನ್ನ ಮನಸ್ಸಿಗೆ ಅತಿ ಸಂತೋಷವಾಯಿತು.
ಹಾ.
ಅಮ್ಮ ನಂದಿನಿ,
ಅಪ್ಪಯ್ಯ,
ಈ ಹೊತ್ತಿನ ದಿವಸ ದೂತನ ಮುಖದಿಂದ ನಿನ್ನನ್ನು ಕರೆಸಿದ ಕಾರಣವೇನೆಂದರೆ,
ಅದೇನು ತಂದೆ?
ನಿನ್ನ ಪಡೆದ ಜನನಿಯಾದ ಕಮಲಗಂಧಿಯ ಬಂದು ಈ ಸಭೆಗೆ ಶ್ರುತಿ ವ್ಯಕ್ತಪಡಿಸಿದ್ದೇನೆಂದರೆ, ಮಗಳಿಗೆ 12 ವರ್ಷ ಮೀರುತ್ತ ಬಂದವು.
ಅದೇನು ಅಪ್ಪಯ್ಯ? ಹೌದೇ?
ಆದ ಕಾರಣ ಸುಂದರಾಂಗನನ್ನು ತಂದು ಚಂದದಿಂದ ಲಗ್ನ ಮಾಡಿಕೊಡು ಎಂದಳು.
ಹಾ.
ಅಮ್ಮ ನಂದಿನಿ, ಇದಕ್ಕೆ ನಿನ್ನ ಉತ್ತರವೇನು?
ತಂದೆ,
ಅದು ಯಾತಕ್ಕೆಂದರೆ,
ಅದು ಯಾತಕ್ಕೆ?
ಪ್ರಾಯಕ್ಕೆ ಬಂದ ನಂತರ ಮಕ್ಕಳ ಇಚ್ಛೆಯಂತೆ ತಂದೆ ತಾಯಿಗಳು ಕೇಳಬೇಕೆಂಬುದು ರಾಜ್ಯ ಧರ್ಮವಿರುವುದು.
ಹೌದೇ ತಂದೆ.
ನಂದಿನಿ, ಆದ ಕಾರಣ ನಿನ್ನ ಮನಸ್ಸಿನ ಒಡಂಬಡಿಕೆ ಏನಿರುವುದು ತಿಳಿಸು ನಂದಿನಿ.
ಜನಕ,
ಚಂದದಿಂದ ಪೇಳಮ್ಮನಿಗೆ ಹೇಗಲಿ.
ಅಪ್ಪಯ್ಯ,
ಮಗಳೇ.
ನನ್ನ ಮನಸ್ಸಿನ ಅಭಿಪ್ರಾಯವನ್ನು ತಿಳಿಸಿದರೆ ನೀನು ನೆರವೇರಿಸಿಕೊಡುವೆಯಾ?
ಹೌದು ಮಗಳೇ.
ತಂದೆ, ಪೃಥ್ವಿ ಫಲಕರ ಚಿತ್ರಪಟಗಳು ಬರದಿರುವರೇನು ಓ ಜನಕ?
ಮಗಳೇ,
ಪೃಥ್ವಿ ಫಲಕರ ಚಿತ್ರಪಟಗಳು ಬರದಿರುವರೇನು ಹೋ ಜನಕ? ಅವುಗಳು ನೋಡಿ ಮೆಚ್ಚುವೆ ನಾನು. ಆ ಓ, ಅವುಗಳು ನೋಡಿ ಮೆಚ್ಚುವೆ ನಾನು. ಸರಿಸೋ ನೀನು ಚಿತ್ರಪಟಗಳು, ಸರಿಸೋ ನೀನು ಚಿತ್ರಪಟಗಳು ಎನ್ನನು ನೀ. ಜನಕ, ನನ್ನ ಮನಸ್ಸಿನ ಅಭಿಪ್ರಾಯವೇನೆಂದರೆ,
ಮಗಳೇ, ಅದೇನು ಚೆನ್ನಾಗಿ ಹೇಳು ಮಗಳೇ.
ಸುರಲೋಕಗಳನ್ನು ಸಂಚರಿಸಿ ಅನೇಕ ರಾಜಪುತ್ರರ ಚಿತ್ರಪಟಗಳನ್ನು ನೀನು ತರಿಸಿಕೊಟ್ಟರೆ
ಹಾ, ತರಿಸಿಕೊಟ್ಟರೆ
ಅವುಗಳನ್ನು ನೋಡಿ ನನ್ನ ಮನಸ್ಸಿಗೆ ಬಂದ ಪುರುಷನನ್ನು ನಾನು ಕೈ ಹಿಡಿಯುವೆನು.
ಹೌದೇನು ಮಗಳೇ?
ಆದ ಕಾರಣ ಚಿತ್ರಪಟಗಳನ್ನು ತರಿಸಿಕೊಡು ತಂದೆ, ನಿರಾಕರಿಸಬೇಡ ಎಂದೆ.
ಹಾ, ಆಹೋ ಎನ್ನ ಮುದ್ದು ಗಿಳಿಯಾದ ರತಿದೇವಿ, ನಿನ್ನ ಮನದ ಇಚ್ಛೆಯಂತೆ ಈ ಕ್ಷಣವೇ ದೂತನಂ ಕಳುಹಿಸಿ ಅನೇಕ ರಾಜಚಿತ್ರಪಟಗಳನ್ನು ತರಿಸಿಕೊಡುವೆ.
ಹಾ.
ಅವುಗಳಲ್ಲಿ ನಿನ್ನ ಮನಸ್ಸಿಗೆ ಬಂದ ಪುರುಷನನ್ನು ತೋರಿಸು. ಜಾಗ್ರತೆಯಿಂದ ಕರೆದು ಅವರನ್ನು ಮಹಾವೈಭವದಿಂದ ಲಗ್ನವನ್ನು ಮಾಡಿಕೊಡುತ್ತೇನೆ. ಚಂದಿರವದನೇ, ಬಿಟ್ಟು ಬಿಡು ನಿನ್ನ ಮನದ ಆಲೋಚನೆ.
ತಂದೆ, ನಾನಿಷ್ಟ ಬಂದ ವರನಿಗೆ ಇಲ್ಲಿ ಕೊಟ್ಟು ಲಗ್ನವನ್ನು ಮಾಡಿಕೊಡುವೆಯಾ?
ಮಗಳೇ, ಹೌದು ಮಗಳೇ.
ಮಾತು ಕೊಡು.
ಮಾತು ಕೊಡುವೆನು ಮಗಳೇ.
ಯಾವಾಗ?
ನಿನಗೆ ಈ ಕ್ಷಣವೇ ಮಾತು ಕೊಡುವೆನು ಮಗಳೇ.
ಅಪ್ಪಯ್ಯ, ನನ್ನ ಆಸೆಯನ್ನು ನೆರೆಸದಿದ್ದರೆ?
ಮಗಳೇ, ಸಹಜವಾಗಿ ನಡೆಸಿಕೊಡುವೆನು ಮಗಳೇ.
ಎರಡೋಣಿ ಪುರವಾಸ ಶ್ರೀ ಅಮರೇಶನ್ ಚರಣವ ಸ್ಮರಿಸುತ್ತ ಹೋಗುವೆ ಜನಕ. ಎರಡೋಣಿ ಪುರವಾಸ ಶ್ರೀ ಅಮರೇಶ ಚರಣವ ಸ್ಮರಿಸುತ್ತ ಹೋಗುವೆ ಜನಕ. ಚಿತ್ರಪಟಗಳು ತರಿಸೋ ಜನಕ. ಆ ಓ ಓ ಓ ಚಿತ್ರಪಟಗಳು ತರಿಸೋ ಜನಕ, ಅವುಗಳು ನೋಡಿ ಮೆಚ್ಚುವೆ ನಾನು, ಅವುಗಳು ನೋಡಿ ಮೆಚ್ಚುವೆ ನಾನು ಎನ್ನನು ನೀ. ತಂದೆ, ಇನ್ನೊಂದು ಎನ್ನ ಮನಸ್ಸಿನ ಅಭಿಪ್ರಾಯವೇನೆಂದರೆ,
ಮಗಳೇ, ಅದೇನು ಚೆನ್ನಾಗಿ ಹೇಳು ಮಗಳೇ.
ನಾನು ಚಿತ್ರಪಟಗಳಲ್ಲಿ ಪುರುಷನನ್ನು ನೋಡಿದ ಕೂಡಲೇ ನೀನು ಲಗ್ನವನ್ನು ಮಾಡಿಕೊಡಬೇಕು.
ಹೌದೇನು ಮಗಳೇ?
ಅಪ್ಪಯ್ಯ,
ಅಮ್ಮ ಮಗಳೇ,
ನಾನು ಇಷ್ಟಪಟ್ಟ ವರನಿಗೆ ಕೊಟ್ಟು ಲಗ್ನವನ್ನು ಮಾಡಿಕೊಟ್ಟರೆ ಶ್ರೀ ಅಮರೇಶನು ನಿನ್ನನ್ನು ಮೆಚ್ಚುತ್ತಾನೆ. ಆದ ಕಾರಣ ಚಿತ್ರಪಟಗಳನ್ನು ತರಿಸಿಕೊಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಅಮ್ಮ ರತಿದೇವಿ, ನೀನಂಥ ದಡ್ಡಳು, ನಿನಗೆ ಸಮ್ಮತವಾದ ಮಾತುಗಳು ನನಗೆ ಸಮ್ಮತವಲ್ಲವೇ?
ಹೌದೇ ಅಪ್ಪಯ್ಯ?
ನಂದಿನಿ, ನಿನಗೆ ಇಚ್ಛೆ ಇದ್ದ ಪುರುಷನನ್ನು ಪಾಣಿಗ್ರಹಣ ಮಾಡಿಕೋ, ಅದಕ್ಕೆ ನಾನೇ ಆತಕ್ಕೆ ಅಡ್ಡಿ ಆಗಲಿ. ಮಗಳೇ,
ತಂದೆ,
ಆ ಮಾತು ಎಂದಿಗೂ ಆಗುವುದೆಂದು ತಿಳಿ ಸಂಶಯವನ್ನಳಿ ಸಂತೋಷದಿಂದ ಶ್ರೀಯ ರಮಲಾದೇವಿಯ ದಾನ ಮಾಡುತ್ತಾ ಮಂದಿರಕ್ಕೆ ಹೋಗೋಣ ನಡಿ ಮಗಳೇ. ಶುಭ್ರಾಂಶ ಮುಖಿಯಳೇ.
ನಿನ್ನ ಇಷ್ಟದಂತೆ ಹೋಗೋಣ ನಡಿ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಶಿವ, ದೇಶ ದೇಶಗಳು ತಿರುಗಿದರೂ ಎಲ್ಲಿಯೂ ನನಗೆ ಕನ್ಯೆಯೂ ದೊರೆಯಲಿಲ್ಲ. ಈಗ ನಾನೇನು ಮಾಡಲಿ? ನನ್ನಣ್ಣನಿಗೆ ಹೇಗೆ ಮುಖವನ್ನು ತೋರಿಸಲಿ? ಇದಕ್ಕೆ ಗತಿ ಏನು ಮಾಡಲಿ ದೇವ ದೀನ ಬಾಂಧವ?